ಹರೇ ರಾಮ, ಎಲ್ರಿಗೂ ನಮಸ್ಕಾರ. ನಾನು ಗೀತಾ, Geeta's hobby ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಸ್ವಾಮಿ ಜಗದಾತ್ಮಾನಂದ ಅವರು ಬರೆದಿರುವಂತಹ ಬದುಕಲು ಕಲಿಯಿರಿ ಎಂಬ ಪುಸ್ತಕವನ್ನು ಇವತ್ತು ನಾನು ನನಗೆ ತಿಳಿದ ಮಟ್ಟಿಗೆ ಇದ್ರ ಬಗ್ಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ನನ್ನ ಮೆಚ್ಚಿನ ಪುಸ್ತಕಗಳಲ್ಲಿ ಅತ್ಯುತ್ತಮವಾದ ಮತ್ತು ಪ್ರಥಮ ಪ್ರಾಶಸ್ತ್ಯವನ್ನು ಪಡೆದಿರುವಂತಹ ಪುಸ್ತಕ. ಈ ಪುಸ್ತಕ ನನಗೆ ಜೀವನದ ಬಗ್ಗೆ ಎಷ್ಟೋ ವಿಷಯಗಳನ್ನು ತಿಳಿಸ್ಕೊಟ್ಟಿದೆ. ಈ ಪುಸ್ತಕವನ್ನು ನಾನು ಬಹಳ ಹಿಂದೆಯೇ ತಗೊಂಡಿದ್ದೆ. ಈ ಪುಸ್ತಕ ನನಗೆ ತುಂಬ ಇಷ್ಟವಾಗಿರುವಂತಹ ಪುಸ್ತಕ ಆಗಿರೋದ್ರಿಂದ ಇದನ್ನು ನಾನು ಬೈಂಡ್ ಮಾಡಿಬಿಟ್ಟು ಇಟ್ಕೊಂಡಿದ್ದೆ. ಈ ಬೈಂಡನ್ನು ತೆಗೆದ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ.
ಈ ಪುಸ್ತಕದ ಮುನ್ನುಡಿಯ ಕೆಲವು ಆಯ್ದ ವಿಚಾರಗಳನ್ನು ನಾನು ನಿಮಗೆ ಇವತ್ತು ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಸಾಮಾನ್ಯ ಶಿಕ್ಷಣ ಪದ್ಧತಿಯಲ್ಲಿ ದೊರೆಯದ ಆದರೆ ಬದುಕಿಗೆ ಉಪಯುಕ್ತವಾಗುವ ಆತ್ಮವಿಶ್ವಾಸ ಉತ್ಸಾಹಗಳನ್ನು ಉಕ್ಕಿಸುವ ಸಂಗತಿಗಳನ್ನು ಯುವಕರ ಅಭಿರುಚಿ ಕೆರಳುವಂತೆ ಹೇಗೆ ತಿಳಿಸಬಹುದು ಎಂದು ನಾನು ಯೋಚಿಸಿದ್ದಿದೆ. ಈಗ ನಾವು ಯಾವುದಾದ್ರೂ ಒಂದು ಒಳ್ಳೆಯ ವಿಚಾರಗಳನ್ನು ಮಕ್ಕಳಿಗಾಗಲಿ ಯುವಕರಿಗಾಗಲಿ ಹೇಳಬೇಕು ಅಂದರೆ ಅವರ ಆಸಕ್ತಿ ಮತ್ತು ಅಭಿರುಚಿ ಅದರ ಮೇಲೆ ಬರಬೇಕು. ಅವರ ಆಸಕ್ತಿ ಮತ್ತು ಅಭಿರುಚಿಯನ್ನು ಕೆರಳಿಸುವಂತೆ ಹೇಗೆ ಒಂದು ವಿಷಯವನ್ನು ಮನಮುಟ್ಟುವಂತೆ ಯುವಕರಿಗಾಗಲಿ ಮಕ್ಕಳಿಗಾಗಲಿ ಯಾರಿಗೆ ಆದ್ರೂ ನಾವು ಹೇಗೆ ಹೇಳಬಹುದು ಅನ್ನೋದನ್ನು ನಾನು ವಿಚಾರ ಮಾಡ್ತೀನಿ ಅಂತ ಸ್ವಾಮಿ ಜಗದಾತ್ಮಾನಂದ ಅವರು ಇದನ್ನು ಹೇಳ್ತಾ ಇದ್ದಾರೆ. ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳನ್ನುದ್ದೇಶಿಸಿ ಮಾತನಾಡುವ ಅವಕಾಶ ಬಂದಾಗಲಂತೂ ಯಾವ ವಿಷಯವನ್ನೇ ಆಗಲಿ ಹಿರಿಕಿರಿಯರೆಲ್ಲರಿಗೂ ಮನಮುಟ್ಟುವಂತೆ ತಿಳಿಸಿಕೊಡಲು ಪರಮಶಾಸ್ತ್ರಕ್ಕಿಂತ ಸರಿಯುದಾಹರಣೆ ಎಂಬ ಕವಿವಾಕ್ಯದ ಸತ್ಯ ಸಾಮರ್ಥ್ಯಗಳ ಅರಿವಾಗಿತ್ತು. ಅಂದರೆ ಸ್ವಾಮಿ ಜಗದಾತ್ಮಾನಂದ ಅವರು ಎಲ್ಲಾದರೂ ಶಾಲಾ ಕಾಲೇಜುಗಳಿಗೆ ಭಾಷಣ ಮಾಡೋದಕ್ಕೆ ಏನಾದರೂ ಹೋದಾಗ ಒಂದು ವಿಚಾರವನ್ನು, ಅತ್ಯುತ್ತಮವಾದ ವಿಚಾರವನ್ನು ಹೇಗೆ ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಹೇಗೆ ಅದನ್ನು ಮನಮುಟ್ಟು ಥರ ಹೇಳಬಹುದು ಅನ್ನೋದನ್ನು ಅವರು ವಿಚಾರ ಮಾಡ್ತಾಯಿದ್ರು. ಯಾವುದೋ ಒಂದು ವಿಚಾರವನ್ನು ನಾವು ಇನ್ನೊಬ್ಬರಿಗೆ ಮನಮುಟ್ಟುವಂತೆ ಹೇಳಬೇಕು ಅಂತ ಅಂದ್ಕೊಂಡ್ರೆ ಏನೋ ಹೇಳ್ತಾ ಇದ್ದೀವಿ ಅಂತ ಅಂದರೆ ಅವ್ರಿಗೆ ಅದರ ಬಗ್ಗೆ ಅಷ್ಟು ಲಕ್ಷ್ಯ ಹೋಗಲ್ಲ. ಯಾವ್ಯಾವುದೋ ಶಾಸ್ತ್ರ ಪುರಾಣಗಳ ಬಗ್ಗೆ ಹೇಳೋಕ್ಕಿಂತ ಒಂದು ಅತ್ಯುತ್ತಮವಾದ ಉದಾಹರಣೆ ಕೊಟ್ಟು ಹೇಳೋದ್ರಿಂದ ಅವರಿಗೆ ಮನಮುಟ್ಟುತ್ತೆ, ಅದು ಮನಸ್ಸಲ್ಲಿ ನಿಲ್ಲತ್ತೆ ಅನ್ನೋದನ್ನು ಇವರು ಕಂಡುಕೊಂಡಿದ್ರು ಅಂತ ಅವರು ಹೇಳ್ತಾ ಇದ್ದಾರೆ. ಇಂದಿನ ನಮ್ಮ ಶಿಕ್ಷಣ ವಿಧಾನವು ವಿಚಾರ ಸಂಗ್ರಹಕ್ಕೆ ವಿಶೇಷ ಪ್ರಾಧಾನ್ಯವಿತ್ತು ಶೀಲವನ್ನು ರೂಪಿಸುವಲ್ಲಿ ಅಸಮರ್ಥವಾಗಿ ಆಗಿರುವುದರಿಂದ ಬದುಕಿನ ಸಮಸ್ಯೆಗಳನ್ನು ಧೈರ್ಯ, ದಿಟ್ಟತನ ಮತ್ತು ರುಜುಮಾರ್ಗಗಳಿಂದ ಎದುರಿಸಲು ಬೇಕಾಗುವ ಬಲ ಯುವಕರ ಪಾಲಿಗೆ ಇಲ್ಲವಾಗಿದೆ.
ಅಂದರೆ ಇವರು ಇವತ್ತಿನ ನಮ್ಮ ಶಿಕ್ಷಣ ಪದ್ಧತಿಯ ಬಗ್ಗೆ ಹೇಳ್ತಾ ಇದ್ದಾರೆ. ಇಲ್ಲಿ ಇವತ್ತಿನ ನಮ್ಮ ಶಿಕ್ಷಣ ಪದ್ಧತಿಯಲ್ಲಿ ಏನಾಗಿದೆ ಅಂದರೆ, ಯಾರು ಜಾಸ್ತಿ ಮಾರ್ಕ್ಸ್ ತಗೋತಾರೋ, ಯಾರಿದು ಹೆಚ್ಚು ಪರ್ಸೆಂಟೇಜ್ ಆಗುತ್ತೋ ಅವನು ಬುದ್ಧಿವಂತ ಅಂತ ನಾವು ನಿರ್ಧರಿಸಿಬಿಡ್ತೀವಿ. ಕೇವಲ ಮಾರ್ಕ್ಸನ್ನು ತಗೊಳ್ಳೋದ್ರಿಂದನೂ ನಮ್ಮ ಲೈಫಲ್ಲಿ ನಾವು ಒಂದು ಅತ್ಯುತ್ತಮವಾದಂತಹ ಜೀವನವನ್ನು ಕಂಡುಕೊಳ್ಳೋಕ್ಕೆ ಸಾಧ್ಯ ಆಗತ್ತೆ ಅಂತ ಯಾರೂ ಭರವಸೆ ಕೊಡೋಕ್ಕಾಗಲ್ಲ. ಏನಕ್ಕೆ ಅಂದರೆ, ಸಮಾಜದಲ್ಲಿ ನಾವು ಬದುಕುವಾಗ ನಮ್ಮ ಕ್ಯಾರೆಕ್ಟರ್, ನಾವು ನಡ್ಕೊಳ್ಳೋ ರೀತಿ, ಮತ್ತು ಹೊರಗಡೆ ಇರುವಂತಹ ನಮ್ಮ ನಾಲೆಜು, ಇದೆಲ್ಲದೂ ಕೌಂಟ್ ಆಗತ್ತೆ. ಇಲ್ಲಿ ಏನು ಮಾಡ್ತಾರೆ ಅಂದರೆ, ಇವತ್ತಿನ ಶಿಕ್ಷಣ ಪದ್ಧತಿಯಲ್ಲಿ ಕೇವಲ ನೀನು ಮಾರ್ಕ್ಸ್ ತಗೋ, ಮಾರ್ಕ್ಸ್ ತಗೋ, ಮಾರ್ಕ್ಸ್ ಬರಬೇಕು, ನೈಂಟಿ ನೈನ್ ಬರಬೇಕು, ನೈಂಟಿ ಏಯ್ಟ್ ಬರಬೇಕು, ಹಂಡ್ರೆಡ್ ಬರಬೇಕು ಅಂತ ನಾವು ಮಕ್ಕಳಿಗೂ ಫೋರ್ಸ್ ಮಾಡ್ತೀವಿ. ಆದರೆ ಅವರ ವ್ಯಕ್ತಿತ್ವವನ್ನು ರೂಪಿಸೋದಕ್ಕಾಗಲಿ, ಅವರ ಮನಸ್ಸನ್ನು ಹೇಗೆ ಗಟ್ಟಿ ಮಾಡಬೇಕು, ಸಮಸ್ಯೆಗಳನ್ನು ಹೇಗೆ ಎದುರಿಸಬೇಕು, ಸಮಾಜದಲ್ಲಿ ಹೇಗೆ ಜನರ ಜೊತೆ ಒಳ್ಳೆ ರೀತೀಲಿ ಬದುಕಬೇಕು ಅನ್ನೋದನ್ನು ನಾವು ಈ ಶಿಕ್ಷಣ ಪದ್ಧತಿಯಲ್ಲಿ ಮಕ್ಕಳಿಗೆ ತಿಳಿಸ್ಕೊಡ್ತಾ ಇಲ್ಲ ಅಂತ ಇವರು ಹೇಳ್ತಾ ಇದ್ದಾರೆ. ಒಂದು ಸತ್ಯದ ದಾರಿಯಲ್ಲಿ ಹೋಗಬೇಕು ಅಂದರೆ ಅದಕ್ಕೆ ಎಷ್ಟು ಶಕ್ತಿ ಬೇಕಾಗತ್ತೆ, ಎಷ್ಟೋ ಸಮಸ್ಯೆಗಳನ್ನು ಎದುರಿಸ್ಬೇಕಾಗತ್ತೆ. ಆ ಸಮಸ್ಯೆಗಳನ್ನು ಎದುರಿಸೋದಕ್ಕೆ ಇವತ್ತಿನ ನಮ್ಮ ಮಕ್ಕಳಿಗೆ ಬಲವನ್ನು ನಾವು ತುಂಬಬೇಕಾಗಿದೆ. ಈ ಶಿಕ್ಷಣದಿಂದ ಆ ಬಲ ಸಿಗ್ತಾ ಇಲ್ಲ ಅನ್ನೋದನ್ನು ಇವರು ಹೇಳ್ತಾ ಇದ್ದಾರೆ. ಅಧ್ಯಯನದಿಂದ ಬುದ್ಧಿಗೆ ತರಬೇತಿ ಸಿಗುತ್ತದೆ, ಆದರೆ ಸಂಕಲ್ಪ ಮತ್ತು ಭಾವನಾ ಶಕ್ತಿಗಳ ಸಂಸ್ಕಾರ ಮತ್ತು ನಿಯಂತ್ರಣ ತರಬೇತಿ ಬೇಡವೇ? ಅಂದರೆ ನಾವು ಒಂದು ಪುಸ್ತಕ ಆಗಲಿ, ಒಂದು ಶಾಸ್ತ್ರ ಆಗಲಿ, ಏನೇ ಆದ್ರೂ ಅಭ್ಯಾಸ ಮಾಡೋದ್ರಿಂದ, ಅಧ್ಯಯನ ಮಾಡೋದ್ರಿಂದ ಅದು ನಮ್ಮ ಮನಸ್ಸಿಗೆ ಬಲವನ್ನು ಕೊಡುತ್ತೆ, ನಮ್ಮ ನಾಲೆಜನ್ನು ಜಾಸ್ತಿ ಮಾಡುತ್ತೆ. ಹಾಗೆ ನಮ್ಮಲ್ಲಿರುವಂತಹ ಭಾವನಾ ಶಕ್ತಿ ಅಂದರೆ ಇವಾಗ ಹೇಳ್ತೀವಲ್ವ ಇ ಕ್ಯೂ ಅಂತ, ಇಮೋಷ್ನಲ್ ಕೋಶಂಟ್ ಅಂತ, ಅದನ್ನು ನಾವು ಹೇಗೆ ಕಂಟ್ರೋಲ್ ಮಾಡ್ತೀವಿ, ಅದನ್ನು ನಾವು ಹೇಗೆ ಬಳಸ್ಕೋತೀವಿ ಅನ್ನೋದ್ರ ಮೇಲೆ ನಮ್ಮ ಜೀವನದ ಸಕ್ಸಸ್ ನಿಂತಿದೆ ಅನ್ನೋದನ್ನು ಇವರು ಹೇಳ್ತಾ ಇದ್ದಾರೆ. ಹಾಗೆ ಅದನ್ನು ಹೇಗೆ, ನಮ್ಮ ಭಾವನೆಗಳನ್ನು ಹೇಗೆ ನಿಯಂತ್ರಿಸ್ಕೋಬೇಕು, ಹೇಗೆ ಅದನ್ನು ನಾವು ಎಕ್ಸ್ಪ್ರೆಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಮಕ್ಳಿಗೂ ಗೊತ್ತಿರಬೇಕು. ಮಕ್ಳಿಗೆ ಮಾತ್ರ ಅಲ್ಲ, ಎಲ್ರಿಗೂ ಬೇಕು ಇದು. ಇಮೋಷ್ನಲ್ ಕೋಶಂಟನ್ನು ನಾವು ಅದನ್ನು ಹೇಗೆ ಯೂಸ್ ಮಾಡ್ಕೊಬೋದು ಅನ್ನೋದನ್ನು ನಾವು ತಿಳಿದಿರಬೇಕು ಅಂತ ಇವರು ಇಲ್ಲಿ ಹೇಳ್ತಾ ಇದ್ದಾರೆ. ಈ ಸಮಸ್ಯೆಯನ್ನು ನಮ್ಮ ಧೀಮಂತ ವರ್ಗ ಸರಿಯಾಗಿ ಅರ್ಥ ಮಾಡಿಕೊಂಡು ರಚನಾತ್ಮಕವಾಗಿ ಏನು ಮಾಡಬಹುದೆಂಬುದನ್ನು ಯೋಚಿಸಿದಂತಿಲ್ಲ. ಅಂದರೆ ಒಂದು ಸಮಸ್ಯೆಯನ್ನು ನಾವು ಪರಿಹರಿಸಬೇಕು ಅಂದರೆ ಅದರಲ್ಲಿ ಅದರ ಬೇರು ಎಲ್ಲಿದೆ, ಅವರ ಮನಸ್ಸನ್ನು, ಅವರ ಭಾವನೆಗಳನ್ನು ಹೇಗೆ ನಿಯಂತ್ರಿಸ್ಕೋಬೇಕು ಅನ್ನೋದನ್ನು ನಮ್ಮ ಧೀಮಂತ ವರ್ಗ ಅದರ ಬಗ್ಗೆ ವಿಚಾರ ಮಾಡಿಲ್ಲ ಅನ್ನೋದನ್ನು ಇವರು ಇಲ್ಲಿ ಹೇಳ್ತಾ ಇದ್ದಾರೆ. ಸಚ್ಚರಿತೆಯ ಒಂದು ಕಾರ್ಯ ಒಂದು ಟನ್ ಉಪದೇಶಕ್ಕೆ ಸಮ. ಈಗ ನಾವು ಅವರಿಗೆ ಹಾಗೆ ಮಾಡು ಹೀಗೆ ಮಾಡು ಅಂತ ಹೇಳೋಕ್ಕಿಂತ ನಾವು ಅವ್ರಿಗೊಂದು ಮಾದರಿಯಾಗಿರಬೇಕು, ನಮ್ಮ ಜೀವನ ಅವರಿಗೆ ಒಂದು ಮಾದರಿಯಾಗಿರಬೇಕು ಅನ್ನೋದನ್ನು ಇವರು ಹೇಳ್ತಾ ಇದ್ದಾರೆ. ನಾವು ಮಾಡೋ ಒಂದು ಒಳ್ಳೆಯ ಕೆಲಸ ಒಂದು ಟನ್ ಉಪದೇಶಕ್ಕೆ ಸಮನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಯಾರ ಬದುಕಿನಲ್ಲೇ ಆಗಲಿ ಕೆಲವು ಅನುಭವಗಳು, ಒಳ್ಳೆಯ ಘಟನೆಗಳು ವಿಶೇಷ ಅಭಿರುಚಿಯನ್ನುಂಟು ಮಾಡುವುದರ ಜೊತೆಗೆ ಚಾರಿತ್ರ್ಯ ನಿರ್ಮಾಣಕ್ಕೆ ಪ್ರೇರಕವಾಗುವಂತಹ ಪ್ರಸಂಗಗಳೂ ಹೌದು. ಅಂದರೆ ಎಲ್ಲರ ಜೀವನದಲ್ಲೂ ಒಂದು ಒಳ್ಳೆಯ ಅನುಭವ ಆಗಿರತ್ತೆ, ಎಷ್ಟೋ ವಿಚಾರಗಳು ನಡೆದಿರುತ್ತೆ. ಅಂತಹದ್ದನ್ನು ನಾವು ನಮ್ಮ ಕ್ಯಾರೆಕ್ಟರನ್ನು ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ಹಾಗೆ ನಮ್ಮ ಜೀವನವನ್ನು ಕಟ್ಕೊಳ್ಳೋದಕ್ಕೆ ನಾವು ಅದನ್ನು ಪಾಸಿಟಿವ್ ಆಗಿ ತಗೊಂಡು ನಮ್ಮ ಜೀವನವನ್ನು ರೂಪಿಸ್ಕೋಬೇಕು ಅಂತ ಅವರಿಲ್ಲಿ ಹೇಳ್ತಾ ಇದ್ದಾರೆ. ಅಂತಹ ಪ್ರಸಂಗಗಳನ್ನು ಆಧರಿಸಿ ಯುವಕರಿಗೆ ಸ್ಫೂರ್ತಿ ಮತ್ತು ಮಾರ್ಗದರ್ಶನ ನೀಡಬಲ್ಲ ಮನಸೆಳೆಯುವ ಅನೇಕ ಗ್ರಂಥಗಳು ಪಶ್ಚಿಮ ದೇಶದಲ್ಲಿ ಪ್ರಕಟವಾಗಿವೆ. ಸ್ಯಾಮ್ಯುಯಲ್ ಸ್ಮೈಲ್ಸ್ ಅವರ ಗ್ರಂಥಗಳನ್ನು ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮ ದೇಶದ ವಿದ್ಯಾವಂತರು ಓದಿ ಸ್ಫೂರ್ತಿ ಪಡೆದ ವಿಚಾರ ಕೇಳಿದ್ದೆ. ಸ್ಯಾಮ್ಯುಯಲ್ ಸ್ಮೈಲ್ಸ್ ಅನ್ನುವರು ಸೆಲ್ಫ್ ಹೆಲ್ಪ್ ಅನ್ನುವ ಒಂದು ಪುಸ್ತಕವನ್ನು ಬರೆದಿದ್ದರು, ಪಾಶ್ಚಿಮಾತ್ಯ ದೇಶದವರವರು. ಅವರ ಪುಸ್ತಕವನ್ನು ನಮ್ಮ ದೇಶದ ಎಷ್ಟೋ ವಿದ್ಯಾವಂತರು, ಅಂದರೆ ಆವಾಗ ಎಷ್ಟೋ ಜನರಿಗೆ ಇಂಗ್ಲೀಷ್ ಓದೋಕ್ಕೆ ಬರ್ತಾ ಇರಲಿಲ್ಲ, ಆದರೆ ಎಷ್ಟೋ ವಿದ್ಯಾವಂತರು ಇಂಗ್ಲೀಷ್ ಕಲ್ತಿರುವಂತಹವರು ಓದ್ಬಿಟ್ಟು ಸ್ವಾತಂತ್ರ್ಯ ಪೂರ್ವದಲ್ಲೇ ಸ್ಫೂರ್ತಿಯನ್ನು ಪಡೆದಿದ್ರು ಅಂತ ಇವರು ಇಲ್ಲಿ ಹೇಳ್ತಾ ಇದ್ದಾರೆ. ಅಂತಹ ಪುಸ್ತಕ ನಮ್ಮ ಕನ್ನಡ ಭಾಷೆಯಲ್ಲೂ ಒಂದು ಬೇಕು. ಅಂದರೆ ಅಂತಹ ಪುಸ್ತಕ ನಮ್ಮ ಕನ್ನಡ ಭಾಷೆಯಲ್ಲಿ ಅಲ್ಲಿವರೆಗೂ ಪ್ರಕಟ ಆಗಿರಲೇ ಇಲ್ಲ. ಹದಿನೆಂಟುನೂರ ಐವತ್ತೆಂಟರಲ್ಲಿ ಸೆಲ್ಫ್ ಹೆಲ್ಪ್ ಅನ್ನೋ ಪುಸ್ತಕ ಬಿಡುಗಡೆ ಆಗಿತ್ತಲ್ವ, ಅದರ ನಂತರ ಅದು ಅನೇಕ ಮುದ್ರಣಗಳನ್ನು ಕಂಡಿದೆ, ಎಷ್ಟೋ ಭಾಷೆಗೆ ಅದು ಅನುವಾದಗೊಂಡಿದೆ. ಕನ್ನಡದಲ್ಲಿ ಈ ಮಾದರಿಯ ಪುಸ್ತಕ ಬಂದಿಲ್ಲ ಅನ್ನೋದು ಅವ್ರಿಗೆ ತುಂಬ ಆಶ್ಚರ್ಯ ಆಗಿದೆ ಅಂತ ಅವರಿಲ್ಲಿ ಹೇಳ್ತಾ ಇದ್ದಾರೆ. ನಮ್ಮಲ್ಲಿ ದುರ್ಬಲರನ್ನು ಬೈಯುವ ಮೂಲಕ, ನಿಂದೆಯ ನುಡಿ ಮತ್ತು ತಿರಸ್ಕಾರ ಪ್ರದರ್ಶನದ ಮೂಲಕ ತಿದ್ದಲು ಹೊರಡುವ ಮೇಧಾವಿಗಳಿಗೆ ಕೊರತೆ ಇಲ್ಲ. ಅಂದರೆ ನಮ್ಮಲ್ಲಿ ಯಾರು ದುರ್ಬಲರು ಏನೋ ಒಂದು ತಪ್ಪು ಮಾಡಿದ್ರು ಅಂದರೆ ಅವರನ್ನು ನಾವು ಬೈಯೋದು, ಮತ್ತು ಕೆಲವು ಸಲ ಹೊಡೆಯೋದಿರ್ಬಹುದು, ಇಲ್ಲ ಅವರನ್ನು ನಿಂದಿಸೋದು, ಅವರ ಆತ್ಮವಿಶ್ವಾಸವನ್ನು ಕಳೆಯುವಂತಹ ಎಲ್ಲ ಕೆಲಸಗಳನ್ನು ಬುದ್ಧಿವಂತರು ಅಂತ ಅನ್ಸ್ಕೊಂಡಿರುವಂಥವ್ರು ಮಾಡ್ತಾರೆ.
ಆ ಥರ ಮಾಡಿಬಿಟ್ಟು ಅವ್ರಿಗೆ ನಿಂದಿಸಿ ಹೊಡೆದು ತಿರಸ್ಕಾರದಿಂದ ಕಂಡುಬಿಟ್ಟು ಅವರನ್ನು ಸರಿದಾರಿಗೆ ತರಬಹುದು, ಅವರ ತಪ್ಪನ್ನು ತಿದ್ದಬಹುದು ಅಂತ ಎಷ್ಟೋ ಮೇಧಾವಿಗಳೇ ಅಂದ್ಕೊಂಡಿದ್ದಾರೆ ಅಂತ ಇಲ್ಲಿ ಇವರು ಹೇಳ್ತಾ ಇದ್ದಾರೆ. ವ್ಯಕ್ತಿಯ ಆತ್ಮಗೌರವಕ್ಕೆ ಆಘಾತವಾದರೆ ಅದರಿಂದ ಆತ ಬದುಕಿಗೆ ಅತೀವ ಹಾನಿಯಾಗುತ್ತದೆ ಎಂಬುದನ್ನು ಧೀಮಂತರು ಸರಿಯಾಗಿ ತಿಳಿದಂತಿಲ್ಲ. ಒಂದ್ಸಲ ಯಾರ್ದಾದ್ರೂ ಆತ್ಮಗೌರವಕ್ಕೆ ಪೆಟ್ಟು ಬಿತ್ತು ಅಂದರೆ ಅವರು ಅದರಿಂದ ಚೇತರಿಸ್ಕೊಳ್ಳೋದು ತುಂಬ ಕಷ್ಟ ಆಗತ್ತೆ. ಮರಳಿ ಅವರ ಆತ್ಮವಿಶ್ವಾಸವನ್ನು ಪಡ್ಕೊಳ್ಳೋದು ಅವರಿಗೆ ತುಂಬ ಕಷ್ಟ ಆಗಿರುತ್ತೆ ಎಂಬುದನ್ನು ಸ್ವಾಮಿ ಜಗದಾತ್ಮಾನಂದ ಅವರು ಈ ಪುಸ್ತಕದಲ್ಲಿ ಹೇಳಿದ್ದಾರೆ. ಕಳಕಳಿಯಿಂದ ಆ ಬಗ್ಗೆ ಏನು ಮಾಡಬಹುದೆಂಬುದನ್ನು ಯೋಚಿಸಿದಂತಿಲ್ಲ. ಕೆಲವೊಂದು ಸಂದರ್ಭಗಳಲ್ಲಿ ತಪ್ಪು ದಾರಿಯಲ್ಲಿ ನಡೆಯುವ ಕೆಲವರನ್ನು ಬೈದು ಭಂಗಿಸಿ ಶಿಕ್ಷಿಸಬೇಕಾಗಬಹುದಾದರೂ ಎಲ್ಲರ ಸಮಸ್ಯೆಗಳಿಗೂ ಅದೊಂದು ಉತ್ತರವಾಗಲಾರದಷ್ಟೇ. ಅಂದರೆ ಕೆಲವು ಸಲ ಬೈಯೋದು, ಹೊಡೆಯೋದು, ನಿಲ್ಲಿಸೋದು ಕೆಲವ್ರಿಗೆ ಮಾತ್ರ ಅದು ಅಪ್ಲೈ ಆಗ್ಬೋದು. ಕೆಲವು ಜನರಿಗೆ ಅದು, ಕೆಲವು ಜನರ ತಪ್ಪನ್ನು ತಿದ್ದೋದಕ್ಕೆ ಅದು ಹೆಲ್ಪ್ ಆಗ್ಬೋದು. ಆದರೆ ಅದು ಎಲ್ರಿಗೂ ಅದು ಅಪ್ಲೈ ಆಗಲ್ಲ. ಕಟುಟೀಕೆ, ವಿಮರ್ಶೆ, ನಿಂದೆಗಳಿಗಿಂತಲೂ ಯುವಕರಿಗೆ ತಮ್ಮನ್ನು ತಿದ್ದಿಕೊಳ್ಳಲು ಬೇಕಾಗಿರುವುದು ಯಥಾರ್ಥ ಆದರ್ಶಗಳು, ಮಾದರಿಗಳು ಮತ್ತು ಯೋಗ್ಯ ಮಾರ್ಗದರ್ಶನ. ಅಂದರೆ ಯುವಕರಿಗೆ ನಾವು ಒಂದು ಅತ್ಯುತ್ತಮವಾದ ಮಾರ್ಗದರ್ಶನ ನೀಡುವುದರ ಬದಲು ಅವರನ್ನು ಟೀಕಿಸೋದು, ಬೈಯೋದು, ಬಂಗ್ಸೋದು ಮಾಡೋದ್ರಿಂದ ಅವರು ಅವರನ್ನು ಸುಧಾರಿಸ್ಕೊಳ್ಳೋದು ತುಂಬ ಕಷ್ಟ. ಎಷ್ಟೋ ಜನ ಅಂದ್ಕೊಂಡಿರ್ತಾರೆ ಅವರು ಅವರ ಜೀವನವನ್ನು ಬದಲಾಯಿಸ್ಕೋಬೇಕು, ಒಂದು ಅತ್ಯುತ್ತಮವಾದ ಜೀವನವನ್ನು ನಡೆಸಬೇಕು ಅಂತ ಅವರು ವಿಚಾರ ಮಾಡಿರ್ತಾರೆ. ಆದರೆ ಅವರಿಗೆ ಹೇಗೆ ತಮ್ಮ ಜೀವನವನ್ನು ಅತ್ಯುತ್ತಮ ದಾರಿಗೆ ತಗೊಂಡೋಗ್ಬೇಕು, ಹೇಗೆ ನಮ್ಮ ಜೀವನವನ್ನು ನಿಂತ ನೆಲೆಯಿಂದ ನಾವು ಹೇಗೆ ಅತ್ಯುತ್ತಮ ಜೀವನವನ್ನು ಕಟ್ಕೋಬೇಕು ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇರಲ್ಲ. ಅಂಥ ಸಂದರ್ಭದಲ್ಲಿ ಅವ್ರಿಗೊಂದು ಅತ್ಯುತ್ತಮವಾದ ಮಾದರಿ ಬೇಕು, ಒಂದು ಸಪೋರ್ಟ್ ಬೇಕು, ಹಾಗೆ ಅವರನ್ನು ಅರ್ಥ ಮಾಡ್ಕೊಳ್ಳುವಂತಹ ಮನಸ್ಸಿನವರು ಬೇಕಾಗಿರುತ್ತೆ ಅನ್ನೋದನ್ನು ಸ್ವಾಮಿ ಜಗದಾತ್ಮಾನಂದ ಅವರಲ್ಲಿ ಹೇಳ್ತಾ ಇದ್ದಾರೆ.
ಬದುಕಲು ಕಲಿಯಿರಿಯಲ್ಲಿ ಯುವಕರ ಈ ಸಮಸ್ಯೆಗಳಿಗೆ ಉತ್ತರ ನೀಡಲು ಯತ್ನಿಸಲಾಗಿದೆ ಎಂಬುದನ್ನು ಕಾಣಬಹುದು.
ಈ ಪುಸ್ತಕದಲ್ಲಿ ಯುವಕರಿಗೆ ಹೇಗೆ ತಮ್ಮ ಸಮಸ್ಯೆಯನ್ನು ಬಗೆಹರಿಸ್ಕೋಬಹುದು ಅನ್ನೋದನ್ನು ಅವರು ಈ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಏನಕ್ಕೆ ಅಂದರೆ ಎಷ್ಟೋ ಸಲ ನಮಗೆ ಬೇರೆಯವರು ಏನೋ ಉದಾಹರಣೆಯಾಗಿ ನಿಲ್ತಾರೆ ಅಥವಾ ಬೇರೆಯವರು ನಮ್ಮನ್ನು ಎನ್ಕರೇಜ್ ಮಾಡ್ತಾರೆ, ನಮ್ಗೆ ಸಪೋರ್ಟ್ ಮಾಡ್ತಾರೆ ಅಂತ ನಾವು ಅಂದ್ಕೊಂಡು ಕೂತ್ಕೊಂಡಿದ್ರೆ ಯಾರು ನಮಗೆ ಸಪೋರ್ಟ್ ಮಾಡೋಕ್ಕೆ ಬರಲ್ಲ. ನಮ್ಮ ದಾರಿಯನ್ನು ನಾವೇ ಕಂಡುಕೋಬೇಕಾಗತ್ತೆ. ಹಾಗೆ ನಮ್ಮ ಜೀವನವನ್ನು ನಾವು ಹೇಗೆ ಇಂಪ್ರೂವ್ ಮಾಡ್ಕೋಬೇಕು, ನಮ್ಮ ಲೈಫನ್ನು ಹೇಗೆ ಅತ್ಯುತ್ತಮವಾಗಿ ಮಾಡ್ಕೋಬೇಕು, ನಾವು ಹೇಗೆ ಜೀವನದಲ್ಲಿ ಸಕ್ಸಸ್ ಆಗಬೇಕು ಅನ್ನೋದನ್ನು ನಾವೇ ಕಂಡ್ಕೋಬೇಕಾಗತ್ತೆ. ಅಂತಹ ಸಂದರ್ಭದಲ್ಲಿ ನೀವು ಯಾರನ್ನೋ ಆಶ್ರಯಿಸಬೇಕಾದಂತಹ ಅಗತ್ಯ ಇಲ್ಲ. ಈ ಪುಸ್ತಕವನ್ನು ನೀವು ಕೊಂಡು ಓದಿ. ಆಗಾಗ ಇದನ್ನು ನೀವು ಓದ್ತಾ ಇದ್ದರೆ ನೀವು ಎಷ್ಟೋ ಸಲ ಲೈಫಲ್ಲಿ ಕುಗ್ಗಿರ್ತೀರಾ, ಬೇಜಾರು ಮಾಡ್ಕೊಂಡಿರ್ತೀರಾ. ಅಂಥ ಸಂದರ್ಭದಲ್ಲಿ ಈ ಪುಸ್ತಕವನ್ನು ಓದೋದ್ರಿಂದ ನಿಮ್ಮ ಮನಸ್ಸಿಗೂ ಶಾಂತಿ ಸಿಗತ್ತೆ. ಹಾಗೆ ನೀವು ಹೇಗೆ ನಿಮ್ಮ ಜೀವನವನ್ನು ಅತ್ಯುತ್ತಮಗೊಳಿಸ್ಕೋಬೇಕು ಅನ್ನೋದ್ರ ಬಗ್ಗೆಯೂ ನಿಮಗೆ ಒಂದು ಮಾರ್ಗದರ್ಶನ ಆಗಲಿ, ದಾರಿ ಆಗಲಿ ಸಿಗತ್ತೆ ಅನ್ನೋದನ್ನು ಇವರಿಲ್ಲಿ ಮುನ್ನುಡಿಯಲ್ಲಿ ಹೇಳಿದ್ದಾರೆ. ಈ ಮುನ್ನುಡಿಯನ್ನು ನಾನು ಕೇವಲ ಒಂದು ಪೇಜ್ ಅಷ್ಟೇ ಓದಿದ್ದೀನಿ ನೋಡಿ. ಈ ಪ್ರತಿ ಪೇಜಲ್ಲೂ ಎಷ್ಟೊಂದು ಅತ್ಯುತ್ತಮವಾದ ವಿಚಾರಗಳಿವೆ ಅನ್ನೋದನ್ನು ನೀವು ಓದಿ ಮಾತ್ರ ತಿಳ್ಕೊಬಹುದು. ಹಾಗೆ ಪ್ರತಿ ಸಾಲಲ್ಲೂ ಇದರಲ್ಲಿ ಎಷ್ಟು ಅರ್ಥ ಅಡಗಿದೆ, ಎಷ್ಟು ಅರ್ಥಗರ್ಭಿತವಾಗಿದೆ ಅನ್ನೋದನ್ನು ಓದಿದರೆ ಮಾತ್ರ ನಮಗೆ ತಿಳಿಯುತ್ತೆ. ಇದೊಂದು ಅತ್ಯುತ್ತಮವಾದ ಗ್ರಂಥ ಅಂತ ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಇಂದಿನ ಶಿಕ್ಷಣ ಪದ್ಧತಿಯಲ್ಲಿ ನಾವು ಜೀವನದ ಸಮಸ್ಯೆಗಳನ್ನು ಹೇಗೆ ಎದುರಿಸಬೇಕು, ಕ್ಯಾರೆಕ್ಟರನ್ನು ಹೇಗೆ ರೂಪಿಸ್ಕೋಬೇಕು, ಮತ್ತು ಸಮಾಜದಲ್ಲಿ ನಾವು ಹೇಗೆ ನಡ್ಕೋಬೇಕು ಅನ್ನೋದನ್ನು ಹೆಚ್ಚಿನದಾಗಿ ತಿಳಿಸ್ಕೊಡಲ್ಲ. ಹಾಗಾಗಿ ಏನಾಗುತ್ತೆ ಅಂದರೆ ಮಕ್ಕಳಿಗೆ ಒಂದು ಅತ್ಯುತ್ತಮವಾದ ಉದಾಹರಣೆ ಬೇಕು ಅಥವಾ ಒಂದು ಅತ್ಯುತ್ತಮವಾದ ವಿಚಾರವನ್ನು ನಾವು ಅವರಿಗೆ ಹೇಳಬೇಕು ಅಂದರೆ ಫಸ್ಟು ನಾವು ಅದನ್ನು ತಿಳ್ಕೊಂಡಿರ್ಬೇಕಾಗತ್ತಲ್ವ. ಅಟ್ಲೀಸ್ಟ್ ನಾವು ಪೇರೆಂಟ್ಸ್ ಆಗಲಿ, ಮನೆಯ ದೊಡ್ಡವರಾಗಲಿ ಯಾರಾದರೂ ಈ ಪುಸ್ತಕವನ್ನು ಒಂದು ಸಲ ಓದಿದಾಗ ನಾವು ಯಾವ ಥರ ಮಕ್ಕಳಿಗೆ ಒಂದು ಅವ್ರು ತಪ್ಪು ಮಾಡಿದಾಗಲಿ, ಅವರು ಬೇಜಾರಾಗಿರುವಾಗಲಿ ಅವರನ್ನು ಯಾವ ಥರ ಎನ್ಕರೇಜ್ ಮಾಡಬೇಕು, ಅವರನ್ನು ಹೇಗೆ ನಾವು ಸರಿದಾರಿಗೆ ತರಬಹುದು, ಅವರ ಕ್ಯಾರೆಕ್ಟ್ರನ್ನು ಹೇಗೆ ನಾವು ನಿರ್ಮಾಣ ಮಾಡ್ಬೋದು ಅನ್ನೋದನ್ನು ಇದು ನಮಗೆ ತಿಳಿಸ್ಕೊಡತ್ತೆ ಈ ಪುಸ್ತಕ. ಮುಂದಿನ ವಿಡಿಯೋದಲ್ಲಿ ಈ ಪುಸ್ತಕದ ಅಧ್ಯಾಯದ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಈ ವಿಡಿಯೋ ಖಂಡಿತ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.